ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ದೇವರ ಕೋಣೆಯಲ್ಲಿ ಈ 3 ಡಬ್ಬಗಳನ್ನು ಖಾಲಿ ಇಡಲೇಬೇಡಿ. ಹಿಂದೂ ಧರ್ಮದಲ್ಲಿ ಅರಿಶಿನ ಕುಂಕುಮಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಅರಿಶಿನ ಕುಂಕುಮವನ್ನು ಸುಮಂಗಲಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಮನೆಯ ಮಹಿಳೆಯರು ಅರಿಶಿನ ಕುಂಕುಮವನ್ನು ಇಟ್ಟುಕೊಳ್ಳುವುದು ಮಾತ್ರವಲ್ಲ, ದೇವರಿಗೂ ನಾವು ಅರಿಶಿನ ಕುಂಕುಮವನ್ನು ಹಚ್ಚುತ್ತೇವೆ ಹಾಗೂ ಪೂಜೆಯಲ್ಲಿ ಅದನ್ನು ಅರ್ಪಿಸುತ್ತೇವೆ. ಪೂಜೆ ಕೋಣೆಯಲ್ಲಿ ಅರಿಶಿನ ಕುಂಕುಮ ಮಾತ್ರವಲ್ಲ, ಅದರೊಂದಿಗೆ ಅಕ್ಷತೆಯನ್ನೂ ಕೂಡ ನಾವು ಕಡ್ಡಾಯವಾಗಿ ಇಡಬೇಕು. ದೇವರ ಕೋಣೆಯಲ್ಲಿ ಇಡುವ ಅರಿಶಿನ ಕುಂಕುಮಕ್ಕೆ ಸೇರಿದಂತೆ ಯಾವೆಲ್ಲ ನಿಯಮಗಳನ್ನು ನಾವು ಪಾಲಿಸಬೇಕು ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ದೇವರ ಫೋಟೋಗಳಿಗೆ, ವಿಗ್ರಹಕ್ಕೆ ಅರಿಶಿನ ಕುಂಕುಮ ಹಚ್ಚಿ. ದೇವರ ಕೋಣೆಯಲ್ಲಿ ನಾವು ಯಾವಾಗಲೂ ಅರಿಶಿನ ಕುಂಕುಮ, ಅಕ್ಷತೆ, ದೀಪದ ಎಣ್ಣೆ, ಪೂಜೆಗೆ ತುಪ್ಪ, ಧೂಪ, ದೀಪ, ಆರತಿ, ಗಂಧ ಇತ್ಯಾದಿ ಪೂಜೆಗೆ ಅವಶ್ಯಕವಾದ ವಸ್ತುಗಳನ್ನು ಕಡ್ಡಾಯವಾಗಿ ಇಟ್ಟುಕೊಂಡಿರಬೇಕು. ಶಿವನನ್ನು ಹೊರತುಪಡಿಸಿ ನೀವು ಎಲ್ಲ ದೇವರು ಮತ್ತು ದೇವತೆಗಳಿಗೂ ಅರಿಶಿನ ಕುಂಕುಮವನ್ನು ಹಚ್ಚಿರಬೇಕು. ಆಯಾ ದೇವರ ವಿಗ್ರಹ ಅಥವಾ ಫೋಟೋಗಳಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿಡಬೇಕು. ದೇವರ ಫೋಟೋ ಅಥವಾ ವಿಗ್ರಹಗಳನ್ನು ಅರಿಶಿನ ಕುಂಕುಮವಿಲ್ಲದೆ ಹಾಗೇ ಬಿಡಬಾರದು. ಶಿವನಿಗೆ ಶ್ರೀಗಂಧವನ್ನು ಹಚ್ಚಬಹುದು. ಎರಡನೆಯದಾಗಿ, ಈ 3 ಡಬ್ಬಗಳನ್ನು ಖಾಲಿ ಇಡಬಾರದು. ದೇವರ ಕೋಣೆಯಲ್ಲಿ ಅರಿಶಿನ ಕುಂಕುಮ ಮತ್ತು ಅಕ್ಷತೆಯ ಡಬ್ಬಗಳನ್ನು ಖಾಲಿಯಾಗಿಡಬಾರದು. ಅರಿಶಿನ ಕುಂಕುಮ ಮತ್ತು ಅಕ್ಷತೆ ತುಂಬಿರಬೇಕು. ಅರಿಶಿನ ಕುಂಕುಮ ಮತ್ತು ಅಕ್ಷತೆಯ ಡಬ್ಬದಲ್ಲಿ ಅರ್ಧಂಬರ್ಧ ಇಟ್ಟಿರಬಾರದು. ಯಾವಾಗಲೂ ಈ 3 ಡಬ್ಬಗಳು ತುಂಬಿರಬೇಕು. ಈ ರೀತಿ ದೇವರ ಕೋಣೆಯಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ಇದ್ದರೆ ಮಾತ್ರ ಆ ಮನೆಯಲ್ಲಿ ಸಂಪತ್ತು ಸಮೃದ್ಧಿ ನೆಲೆಯಾಗುತ್ತದೆ. ಮೂರನೆಯದಾಗಿ, ದೇವರಿಗೆ ಬಳಸುವ ಕುಂಕುಮದೊಂದಿಗೆ ಯಾವ ಕುಂಕುಮವನ್ನು ಬಳಸದಿರಿ. ದೇವರ ಕೋಣೆಯಲ್ಲಿ ಪೂಜೆಗೆ ಇಟ್ಟಿರುವ ಕುಂಕುಮವನ್ನು ನಾವು ಹಣೆಗೆ ಇಟ್ಟುಕೊಳ್ಳಲು ಬಳಸಬಾರದು ಅಥವಾ ಮನೆಗೆ ಯಾರಾದರೂ ಮುತ್ತೈದೆಯರು ಬಂದಾಗ ಅವರಿಗೂ ನೀಡಬಾರದು. ದೇವರ ಕೋಣೆಯಲ್ಲಿ ಇಟ್ಟಿರುವ ಅರಿಶಿನ ಕುಂಕುಮ ಮತ್ತು ಅಕ್ಷತೆಯನ್ನು ಕೇವಲ ದೇವರ ಪೂಜೆಗೆ ಮಾತ್ರ ಬಳಸಬೇಕು. ದೇವಸ್ಥಾನಗಳಿಂದ ತಂದಿರುವ ಅರಿಶಿನ ಕುಂಕುಮ ಅಕ್ಷತೆಯನ್ನಾಗಿರಬಹುದು ಅಥವಾ ಕುಂಕುಮಾರ್ಚನೆ ಮಾಡಿಸಿ ತಂದಿರುವ ಕುಂಕುಮವನ್ನಾಗಿರಬಹುದು. ದೇವರ ಕೋಣೆಯಲ್ಲಿರುವ ಕುಂಕುಮದೊಂದಿಗೆ ಬೆರೆಸಬಾರದು. ದೇವಸ್ಥಾನದ ಪ್ರಸಾದವಾಗಿ ತಂದಿರುವ ಕುಂಕುಮವನ್ನು ನೀವು, ಕುಟುಂಬದ ಸದಸ್ಯರು, ಮನೆಗೆ ಬಂದ ಮುತ್ತೈದೆಯರು ಹಚ್ಚಿಕೊಳ್ಳಬಹುದು.
ಈ ರೀತಿಯಾಗಿ ನಾವು ದೇವರ ಕೋಣೆಯಲ್ಲಿ ಅರಿಶಿನ, ಕುಂಕುಮ ಮತ್ತು ಅಕ್ಷತೆಯನ್ನು ಇಟ್ಟುಕೊಂಡಿರಬೇಕು. ಇಲ್ಲದೇ ಇದ್ದರೆ ನೀವು ಮಾತ್ರವಲ್ಲ, ಆ ಮನೆಯಲ್ಲಿ ವಾಸವಾಗಿರುವ ಪ್ರತಿಯೊಂದು ಕುಟುಂಬದ ಸದಸ್ಯರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅಷ್ಟು ಮಾತ್ರವಲ್ಲ, ಇದು ದೇವರ ಕೋಣೆಯಲ್ಲಿ ಶುದ್ಧತೆಯನ್ನು ಕಾಪಾಡಿಕೊಳ್ಳಲು ನಿಮಗೆ ಸಹಾಯ ಮಾಡುತ್ತದೆ.